Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವಿವತ್ತು ಆಚೆ ಹೋಗ್ತಾ ಇದ್ದೀವಿ. ಸೌಂದರ್ಯ ಅವ್ರದ್ದು ಒಂದು ಅಂಗಡಿ ಓಪನಿಂಗ್ ಇತ್ತು, ಸೊ ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಾನು, ವೀರು, ಸುನಿ ಆ್ಯಂಡ್ ನಮ್ಮ ಜೊತೆ ಸೋನು ಮತ್ತು ಗೊಂಬೆ ಕೂಡ ಬರ್ತಾ ಇರ್ತಾರೆ. ಅವ್ರನ್ನ ನೀವು ನೋಡಿರ್ತೀರ ನನ್ನ ನಾಮಕರಣದಲ್ಲಿ, ಲವೀರ್ ಬರ್ಡೇಲಿ. ಆ್ಯಂಡ್ ಅವರು ಕೂಡ ಯೂಟ್ಯೂಬ್ ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ನಮ್ಮ ಜೊತೆನೇ ಬರ್ತೀನಿ ಅಂದರು. ಸೊ ಅವ್ರನ್ನ ಕೂಡ ಇವಾಗ ಪಿಕ್ ಮಾಡಬೇಕಿನ್ನು. ಬನಶಂಕರಿಲಿ ಅವರಿದ್ದಾರೆ. ಸಾರಿ, ಚುಚ್ಬಿಡ್ತು ಅನ್ಸುತ್ತೆ, ಸಾರಿ. ಆ್ಯಂಡ್ ಅವ್ನು ಸ್ವಲ್ಪ ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಹಿಂಗೆ ಅಂತಾನೆ ಇದ್ದಾನೆ, ಏನಕ್ಕೆ ಎತ್ತಂತ ಗೊತ್ತಿಲ್ಲ. ನಮ್ಮನ ಮನೇಲಿ ಬಿಟ್ಟು ಹೋಗೋಣ ಅಂದ್ಕೊಂಡ್ವಿ, ಹಂಗೂ ಅವನಿಗೆ ಅರ್ಧಂಬರ್ಧ ನಿದ್ದೆ ಆಗಿಬಿಟ್ಟಿದೆ ಬೆಳಗ್ಗೆ. ಸೊ ಹಾಗಾಗಿ ಸ್ವಲ್ಪ ಕ್ರ್ಯಾಂಕಿಯಾಗಿದ್ದಾನೆ, ನೋಡೋಣ. ಸೊ ಬನ್ನಿ, ವ್ಲಾಗ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಅಲ್ಲೋಗಂಗಿಲ್ಲ ಅಪ್ಪ ಹತ್ರ, ಅಪ್ಪ ಡ್ರೈವಿಂಗ್ ಮಾಡ್ತಾಯಿದೆ. ಸೊ ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇದು ನನ್ನ ಕುರ್ತಿ ಆ್ಯಂಡ್ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಇಯರಿಂಗ್ಸ್ ಇದೆ. ಸಾಕು ಮಂಗ ಪೀಶ್. ವೀರಕ್ಕೆ ಬಂತು ಏನಾದರೂ ಹಾಕೋಣ, ಹಾಂ ಅನಿಮಲ್ಸ್ ಹಾಕೋಣ. ಅಂಬೋ ಬಂತು ಅಲ್ಲಿ, ಅಲ್ಲಿ ನೋಡಲ್ಲಿದೆ ಅಂಬ. ಅಷ್ಟೇ ಹಿಂಗೆ ಮಾಡಿಸ್ಬಿಟ್ಟು.
ಹಾಯ್ ಗುಂಡು, how are you? Hi Swathi ಅಕ್ಕ, ಹಾಯ್ ಅಕ್ಕ, ಹಾಯ್ ಹಾಯ್ ಗುಂಡು ಪಾಪ. ಸೋನ್ ಸೋನು ಹರ್ಷ ಸೋನಿ ಕರಿ. ಯಾರು ವೀರು? ಹಾಯ್ ಸ್ವಾತಿ ಅಕ್ಕ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿ.
ಅಮ್ಮ ಎಲ್ಲರೂ ಚೆನ್ನಾಗಿದ್ದಾರಾ? ಇರು
ಅಲ್ಲಿ ನೋಡು, ಎದು ಇದ್ದಾನೆ ಅಲ್ಲಿ ನೋಡಲ್ಲಿ.
ಅಲ್ಲಿ ನೋಡಲ್ಲಿ ಎದುರು.
ಮೇಡಮ್ ಎರಡು ಚಾಯ್ ಕುಡಿ.
ಏ ಗುಂಡು ಬಂದ್ರಲ್ಲ, thanks ಕಣ್ರೋ ಇಬ್ರಿಗೂ ಬಂದಿದ್ದಕ್ಕೆ.
ಅಲ್ಲಿ ನೋಡು ಎದು.
Thank you invite ಮಾಡಿದ್ದಕ್ಕೆ. Thank you ಮಲ್ಲಿ ಗೊಂಬೆ ಬೇಬಿ. ಅವಳಷ್ಟೇ. ಸರಿ ಹೋಗು.
ಇವ್ನ್ ನೋಡಿ ಹೆಂಗ್ ಹೆಂಗ್ ನೋಡ್ತಾವನೆ ಅಲ್ಲಿ ನೋಡು.
ಯಾಕಮ್ಮ ಯಾರಿದು? ಯಾರಿದು?
ಹ್ಞೂ ಅಣ್ಣ, ಹುಷಾರು. ಹಾಯ್ ಅಣ್ಣ.
ಆಂಟಿಗೆ ಹುಷಾರಿಲ್ಲ, ಸುಸ್ತು, ಮನೆಗೆ ಹೋಗ್ತೀವಿ.
ಹಾಯ್ ಸುನಿ ಅಣ್ಣ, ಕೂತ್ಕೊಳ್ಳಿ.
ವಾ,
Thank you ಬಂದಿದ್ದಕ್ಕೆ. ಪಾಪ ಅಷ್ಟು ದೂರದಿಂದ ಬಂದಿದ್ರೆ ಎಲ್ಲರೂ ಏನ್ ಹೇಳೋದು
ಒಂದು ಟೀ ಕೊಟ್ಬಿಡು.
ಇಲ್ಲಿ ಟಚ್ ಆಗೋಯ್ತು. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಣ್ಣ.
ಸೋನಿ ಅಲ್ಲಿರೋ ಚೇರ್ ಅಕ್ಕ ಕೊಡು.
ಹಾ ಬಾ ಭವಾನಿ ಕೂತ್ಕೊಳ್ಳಿ. ಭವಾನಿ ಅಣ್ಣ ಫುಲ್ ಬಿಸಿ
ಕೊಡು.
ನೀನೇ ಕೊಡು. ಏನು ನಾನು ಕೊಟ್ಟರೆ ನೀನು ಕೊಟ್ಟರೆ ಚಾಕ್ಲೇಟ್ ಇದೆ.
ಹಾ,
ಅಣ್ಣ
ಟೀ ಕುಡೀರಿ ಅಂತ ಹೇಳು. ಅಕ್ಕ ಟೀ ಅನ್ನು, ಟೀ ಟೀ ಅನ್ನು, ಟೀ ಕುಡೀರಿ ಅನ್ನು, ಟೀ ಹೇಳು.
ನಾನು ಕುಡಿತೀನಿ.
ಚೆನ್ನಾಗಿತ್ತು. ಏನಿದು?
ಕಂಗ್ರ್ಯಾಚುಲೇಷನ್.
ನಂಗೂ ಫ್ರಾಂಚೈಸಿ ಕೊಡ್ತೀರಾ?
ಖಂಡಿತ ನಾನು ನಿಮ್ಗಿಲ್ಲ ಅಂತೀನಾ? Thank you thank you so much.
ಅಯ್ಯೋ, ಅದು ವಿಡಿಯೋನೇ ಮಾಡ.
ಏನಕ್ಕಿದೆಲ್ಲ ತರಕ್ ಹೋದೆ?
ಸೂಪರ್. ಟೀ ಅಂತಾನೆ ಅನಿಸ್ತಾ ಇಲ್ಲ, ಟೀ ಅಂತ ಅನ್ಸೋದೇ ಇಲ್ಲ.
ಹಾ ಹೆಂಗಿದೆ? ಇನ್ನೂ ಒಂದು ತಗೊಳ್ಳಿ.
ಏ ಸಾಕು ಸಾಕು,
ಒಂದ್ರಲ್ಲಿ ಸ್ಟಾಪ್ ನಾನೇ
ತಗೊಳ್ಳಿ.
ಲೋಟ ಚಿಕ್ಕದು ಇಟ್ಬಿಟ್ಟು
ನಾಲ್ಕು.
ನಮ್ ಡ್ಯಾಡಿ ಆದ್ರೆ ಏನ್ ಮಾಡ್ತಾರೆ ಗೊತ್ತಾ? ದೊಡ್ಡ ಗ್ಲಾಸ್ ಅಲ್ಲಿ ಕೊಡೋರು ಯಾರು ಬಿಡೋದೇ ಇಲ್ಲ.
ಚೆನ್ನಾಗಿಲ್ಲ.
ಚೆನ್ನಾಗಿದ್ಯಾ?
ಏನೋ ಫ್ಲೇವರು, ಏನು ಅಂತ ಗೊತ್ತಾಗ್ತಾ ಇಲ್ಲ.
ಏನು ಇಂಗ್ರೀಡಿಯೆಂಟ್
ಸ್ಪೈಸಸ್ ಸ್ಪೈಸಸ್ ಜಾಸ್ತಿ, ಕಾರ್ಡಮಮ್ಮು ಅವೆಲ್ಲ ಜಾಸ್ತಿ.
ಕಾರ್ಡಮಮ್ಮು ಎಲ್ಲ ತರ.
ಹೇಳಲ್ಲ ಆದ್ರೆ.
ಸ್ಯಾಫ್ರಾನಾ?
ಸಾಫ್ರಾನ್ ಸಾಫ್ರಾನ್ ಗೊತ್ತಾಗ್ತಾ ಇದೆಯಾ?
ಸ್ಯಾಫ್ರಾನ್.
ಕಾಶ್ಮೀರ್ ಸಾಫ್ರಾನ್.
ಫ್ರಾಂಚೈಸಿ
ನಮ್ಗೆ ನಮ್ಗೆ ಮಾಡ್ಕೊಳ, ಜಾಸ್ತಿ ಬೇಡ.
ನಾವೊಂದು ಜೇನು ಓಪನ್ ಮಾಡ್ತೀವಿ.
ನಿಜವಾಗ್ಲೂ ಮಾಡಿ, ನಾನೇ ಹೇಳ್ತಾ ಇದೀನಿ, ಭವಾನಿಗೂ ಹೇಳ್ದೆ.
ಅವ್ನು ಬರುವಾಗ ಅದೇ ಮಾತಾಡ್ತಾ ಇದ್ದ ಸುಮ್ಮನೆ, ನಾವು ಮಾಡ್ಕೊಬಿಡೋಣ ಅಂತ.
ಒಳ್ಳೆ ಆರಾಮಾಗಿ ಮಾಡ್ಕೊ.
ಅಣ್ಣವ್ರು ಕೊಡಿ, ಅಣ್ಣ ತಗೊಳ್ಳಿ ಅಣ್ಣ, ಟೇಸ್ಟ್ ಮಾಡಿ.
ಇಲ್ಲ ಇಲ್ಲ ಇರ್ಲಿ ಇರ್ಲಿ.
ಅಣ್ಣ ಹಾಕಿ ಅಣ್ಣ.
ರೂಪಿ ಅಣ್ಣ, ರೂಪಿ ಅಣ್ಣ,
ಟೀ ಖಾಲಿನಾ?
ರೂಪಿ ಅಣ್ಣ,
ಮಾಡ್ಕೊಳ್ಳಿ ಅಣ್ಣ. ಅಣ್ಣ ಟೀ ಅನ್ನು
ಕೇಳಿಸ್ತಿಲ್ಲ.
ಹೋದ್ಮೇಲೆ ಪ್ಯಾಕೆಟ್ ಕೊಟ್ಬಿಡ್ತೀನಿ ನಾನು.
ಏನಮ್ಮ ಸಾಕಾ?
ಟೀ
ಯಾಕೆ?
ಹೆಂಗಿದೆ ಅಭಿ?
ಸಖತ್ತಾಗಿದೆ. ಕುಡಿತೀನಿ ನೀನು.
ಬೇಡ ಬೇಡ, ನಾನು ಹಾಲು ಕೊಡ್ತೀನಿ.
ಸೋನುಮಾ, ನಾನು ಕೊಡು, ಅವಳು ನಾನು ಎತ್ಕೋತೀನಿ.
ಅಕ್ಕ ಅವಳು ಇರಲ್ಲ.
ಇರಲ್ಲ ಇರಲ್ಲ.
ಅಕ್ಕ ಇವಳು Thank you, congratulation.
ತೊಳಿ, ಟೇಸ್ಟ್ ಮಾಡಿ. Thank you.
ಇದಿಲ್ಲಿ ಇಡ್ಲಾ?
ಕೊಡಿ, ಪರವಾಗಿಲ್ಲ. ಈಗ ಇನ್ನೊಂದು ಇನ್ನೊಂದು
ಏ ಪೇಪರ ತಿಂತಾವ ನಾನು.
ಏ ಸ್ವೀಟ್ ಕಣದು.
ಸೈಲೆಂಟ್ ಆಗಿ
ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಹೋದ್ರ.
ಶಟಾಯಿ ಕುಂಬಕ ಕುಂಬಬೇಕು ಅಂತ.
ಅದು ಅಲ್ಲೇ ಇದಾರಲ್ಲ.
ಇರ ಇರ ಇರ.
ಇರು, ಕೊಡು ತಪ್ಪ ಚಾಕಿ ತಾನೆ, ತಿನ್ನು.
ಚಾಕ್ಲೇಟು ಇವೆಲ್ಲ ಕೊಟ್ರೆ ನಾನು ನಾಳೆನೇ ವಾಪಸ್ ಕರ್ಕೊಂಡ್ಬರ್ತೀನಿ.
ಎಲ್ಲ ಏನು ಕೊಡಲ್ಲ.
ಹೆಂಗ್ ತಿಂದ?
ತಿಂದವನ.
ಹ್ಞೂ, ಅಲ್ಲ, ಬಾಯ್ ತಿಂತಾವನೆ. ಚೂರ್ ಚೂರ್ ಕೊಡು, ಅಷ್ಟೊಂದು ಕೊಡ್ಬೇಡ. ಬಾಯ್
ಮಮ್ಮಿ ಬೇಗ.
ಅಣ್ಣ, ಬಾಯ್.
ಸ್ವಾತಿ, thank you ಬಂದಿದ್ದಕ್ಕೆ.
Thank you ಕರ್ದಿದ್ದಕ್ಕೆ. ಅಣ್ಣ ಬಾಯ್. ಅಣ್ಣ ಹೊರಡೋದಾ? ಬಾಯ್ ಪಿನ್ನಿ.
ಭಾಗ್ಯ ಪಿನಿ, ಸ್ವಾತಿ ಅವರು ಹೊರಟವ್ರೆ.
ಹಾ.
Bye.
Thank you, thank you so much for coming.
ಇಲ್ಲಿ ಬಂದಿದ್ವಿ ಒಂದು ಹಾಸ್ಪಿಟ್ಲ್, ಯಾವ ಹಾಸ್ಪಿಟ್ಲು?
ಊಟ ಏನ?
ಏನು?
ಪುಳಿಯೋಗರೆ ಎಲ್ಲ ಇದೆ.
ಹ್ಞೂ ಹಾಂ ಹ್ಞೂ.
ಯಾವ್ದು ಹಾಸ್ಪಿಟ್ಲ್ ಇದು ಬಂದಿದ್ವಲ್ಲ ಇಲ್ಲೇ? ಅಲ್ಲ ಅಲ್ಲ, ಯಾವ್ದದು ಅದೇ ವೆನ್ನಾಕ್ಯುಲರ್ ಏನೋ.
ವೆರಿಕೋ ವೆರಿಕೋಸ್
ಹಾ,
ಓ, ಹೊಸ್ಮತ್ ಹೊಸ್ಮತ್.
ವೆನ್ಸಾ ಹಾಸ್ಮೆಟ್ ಅಲ್ಲಿ
ಹೊಸ್ಮೇಟ್ ಹಾಸ್ಪಿಟ್ಲು.
ಹಾ
ಆ, ಇದು ನಮ್ಮ ಈ ರೋಡಲ್ಲಿ ಇರೋದು.
ಹಾ, ಅಲ್ಲಿಗೆ
ಅಲ್ಲಿಂದನೇ ಬಂದಿದ್ದೀವಿ ಇವಾಗ, ಆ ಕಡೆಯಿಂದನೇ.
ಯಾರು ವೆರಿಕೋಸು?
ಅಲ್ಲಿಂದಾನೇ ಬಂದೆ. ಖುಷಿ ಆಯಿತು ನೆಲ್ಲ ಮೀಟ್ ಮಾಡಿ ಒಂದಷ್ಟೊತ್ತು ನಾವು ಮಾತಾಡಿಕೊಂಡು ಎಲ್ಲ ಮಕ್ಕಳನ್ನೆಲ್ಲ ಎತ್ಕೊಂಡು. ಆ್ಯಂಡ್ ಟೀ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಟೀ ಕುಡ್ಕೊಂಡು ಬಂದ್ವಿ.
ಚೆನ್ನಾಗಿದ್ಯಾ? ಇದು ಇದಾಕಿದ್ದಲ್ಲ,
ಚಿಕ್ಕದಾಯ್ತು, ತುಂಬಾ ಚಿಕ್ಕದಾಯ್ತು.
ಅದ್ ಅದ್ ಚೆನ್ನಾಗಿ ಕಾಣ್ತಿತ್ತು ನಿಮ್ಗೆ ಅಲ್ಲಿ ಸ್ಟಾರ್ಟಿಂಗ್ ವೈಟ್. ಇದು ಮೇಲೆ ಹಾ ಅಲ್ಲ, ಅದು ಅದಾ?
ನೋಡು ವೀರ, ಅಮ್ಮ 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 ಅಮ್ಮ, ಹಾ ಅಮ್ಮ ಅಮ್ಮ, ಹಾ ಅಮ್ಮ, ಹಾ ಅಲ್ಲಿ ಅಮ್ಮ.
ಆಪೋಸಿಟೇ ಒಂದು ಝೂಡಿಯೋ ಕೂಡ ಇತ್ತು. ಸೊ ಒಂದು ಚಿಕ್ಕದಾಗೆ ಶಾಪಿಂಗ್ ಮಾಡೋಣ ಅಂತ ಒಂದಷ್ಟು ಐಟಮ್ನ ತಗೊಂಡು ಬಂದ್ವಿ. ಝೂಡಿಯೋದಲ್ಲಿ ಇಲ್ಲಿ ಒಂದಷ್ಟು ಹೊಸ ಕಲೆಕ್ಷನ್ಸ್ ಇತ್ತು. ಸುನಿ, ನಾನು, ವೀರು ಎಲ್ಲ ಒಂದಷ್ಟು ತೊಗೊಂಡ್ವಿ. ಗೊಂಬೆ, ಸೋನು ಅವರು ಕೂಡ ತೊಗೊಂಡ್ರು. ಗೊಂಬೆಗೆ ಒಂದು ಕ್ಯೂಟಾಗಿರೋ ಒಂದು ಡ್ರೆಸ್ ತೊಗೊಂಡ್ರು, ಒಂದು ಕ್ರಾಪ್ ಟಾಪು ಮತ್ತು ಒಂದು ಏನಂತೀರ ಶಾರ್ಟ್ಸು. ಸಕ್ಕತ್ತಾಗಿತ್ತು. ಹೆಣ್ಮಕ್ಳಿಗೆ ತೊಗೊಳ್ಳುವಾಗ ಒಂಥರ ಆಸೆ ಆಯಿತು, ನಾನೇ ಸೆಲೆಕ್ಟ್ ಮಾಡಿದೆ, ತುಂಬ ಖುಷಿ ಆಯಿತು. ಹಾಗೆ ಒಂದು ಫೋಟೋ ತೊಗೊಂಡು ಈಗ ಏನಾದರೂ ಊಟ ಮಾಡೋಕ್ಕೆ ಹೋಗೋಣ ಅಂತ. ಆ್ಯಂಡ್ ಚೆನ್ನಾಗಿತ್ತು. ತುಂಬ ಜನ ಸಿಕ್ಕಿದ್ರು ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಕೂಡ ಒಬ್ಬರು ಸಿಕ್ಕಿದ್ರು. ಸೊ ಖುಷಿ ಅನಿಸ್ತು. ಎಲ್ಲರೂ ಇವ ಮತ್ತೆ ಮತ್ತೆ ಈ ಥರ ಮೀಟ್ ಮಾಡ್ತಾ ಇರಬೇಕು. ಆಮೇಲೆ ಸೌಂದರ್ಯ ಅವ್ರ ಮನೆಗೂ ಹೋಗಬೇಕಿತ್ತು, ಅವ್ರ ಹೊಸ ಮನೆ ಶಿಫ್ಟ್ ಆದಾಗ ಹೋಗೋಕ್ಕೆ ಆಗಿಲ್ಲ. ಕಮ್ಮಿಂಗ್ ಯಾವಾಗಾರು ಡೇಸಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾತಾಡಿಕೊಂಡು ಬಂದ್ವಿ.
ಕಾಂಟ್ಯಾಕ್ಟ್ ಸಿಕ್ಬಿಡ್ತಾರೆ.
ಯಾರು? ಏಯ್, ಸುಪ್ರಿಯಾ ಅವ್ರ ಫಂಕ್ಷನ್ ಮೀಟ್ ಆಗಿ ನಿನ್ನ ನಿಮ್ಮನ್ ಮಾತಾಡ್ಸಿದ್ರು.
ನಿಮಗ್ ನೆನ್ಪಿಲ್ಲ, ಮಾತಾಡ್ಸಿದ್ದೀನಿ ನಾನು.
ಫಸ್ಟ್ ನಿನ್ನನ್ ಮಾತಾಡ್ಸಿ ನನ್ನನ್ ಮಾತಾಡ್ಸಿದ್ದ. ಆಮೇಲೆ
ಹ್ಮ್ ನಾನು ನಿಜ ನೆನಪಿಲ್ಲ, ಸಾರಿ.
ಸುಪ್ರಿಯಾ ಅವ್ರ ಮಗನ್ ನಾಮಕರಣಕ್ಕೆ ಅಲ್ಲಿ ಮುಂದೆಗಡೆ ಸ್ಟೇಜ್ ಹತ್ರ ಹೋಗುವಾಗ ಎದ್ ಬಂದ್ಬಿಟ್ಟು ಮಾತಾಡ್ಸಿದ್ರಲ್ಲ, ಇವ್ರು ಕೂತಿದ್ರಲ್ಲ ಆಂಟಿನ ನನ್ನ, ಹಾ ಅವರೇ ಇವ್ರು.
ಹಾ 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 ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು. ಹಂಗ ಅಲ್ಲಿ ಸಿಕ್ ಮಾತಾಡ್ತವ್ರ, ಅದ್ ಹೆಂಗ್ ಕಾಂಟ್ಯಾಕ್ಟ್ ಆಗೋದು?
ಇನ್ಸ್ಟಾಗ್ರಾಮ್ ನಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ರು.
ಮೆಸೇಜ್ ನಿಮಗೂ ಮೆಸೇಜ್ ಹಾಕ್ತೀನಿ, ನೀವು ರಿಪ್ಲೈ ಮಾಡಲ್ಲ. ನಾನು ಮಿಸ್ ಆಗೋಗಿರುತ್ತೆ.
ಇವ್ರು ಬಿಸಿ ನಮ್ಮ ಬಿಸಿ.
ಬಹಳ ಬಿಸಿ. ಮುಚ್ಚ ಇಲ್ಲ, ಯಾರು ಕಳ್ಸಿರ್ತಾರ, ಬ್ಯಾಕ್ ಹೋಗ್ಬಿಟ್ಟಿರುತ್ತೆ.
ಅವನಿಗೂ ನಗು ಬಂತು.
ಆಯ್ತು, ಕೊಡ್ತೀನಿ.
ನಾನು ಬ್ಯುಸಿ, ಪಾಪು ಇಟ್ಕೊಂಡು ಇದ್ ಮಾಡ್ತಿರ್ತಾರೆ ಅಂತ ಸುಮ್ಮನೆ ಆಗ್ತೀನಿ.
ಎತ್ತು ಆ ಮಾಡ ಆ ಮಾಡ ಆ ಮಾಡ.
ಸರಿ ಹೊರಡ್ರಿ, ಹುಷಾರ್, ಬಾಯ್ ಬಾಯ್ ಬಾಯ್
ಬಾಯ್ ಅಕ್ಕ, ಬಾಯ್.
ಸಿಗೋಣ, ಬಾಯ್ ಬಾಯ್
ಸೋನು.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ನಿಮ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂತೀನಿ.
ಆಯ್ತು, thank you.
ಅಣ್ಣ ಬಾಯ್, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಮನೆಗೆ ಹೋದ್ಮೇಲೆ ಒಂದ್ಸಲಿ ಮೆಸೇಜ್.
ಹ್ಮ್ ಸರಿ, ಆಯ್ತು.
ಅಮ್ಮನ್ ಕೇಳ್ದೆ ಅಂತ ಹೇಳಿ.
Thank you, thank you so much. Bye ಹೇಳಪ್ಪ.
ಬಾಯ್ ಗುಂಡು.
ಶೇಖಂಡ್
ಸೆಕೆಂಡ್.
ಉಮ್ಮ ಕೊಟ್ಬಿಡೆ.
ಡೋರ್ ಹಾಕೋರಿ, ಹೋಗ್ರಿ ನೀವು, ಸಾಕು ಅಂತ.
ಹೋಗೋಣ, ಬಾಯ್ ಬಾಯ್.
ಬಾಯ್, ಹುಷಾರ್ ಕೈ.
ಬಾಯ್ ಬಾಯ್.
ಹ್ಞೂ, ಬಾಯ್ ಕಣ. ಅಯ್ಯೋ, ಬಾಯ್.
ಓ ಕ್ಯೂಟ್ ಬಾಯ್.
ಹ್ಞೂ, ಉಮ್ಮ ಕೊಟ್ಬಿಡಪ್ಪ ಒಂದು ಉಮ್ಮ ಕೊಡೆ.
ಉಮ್ಮ ಕೊಡೆ, ಉಮ್ಮ ಕೊಡಮ್ಮ.
ಕೊಡ್ತಾನೆ, ಹತ್ರಕ್ಕೆ ಹೋಗು, ಕೊಡ್ತಾನೆ, ಕೊಡು ಉಮ್ಮ.
ಹೆಂಗ್ ಕೊಡೋದು? ಉಮ್ಮ ಉಮ್ಮ ಕೊಟ್ಟಿಲ್ಲ ಅಂದ್ರೆ ಎತ್ತ ಕೊಡ ಹೋಗ್ಬಿಡ್ತೀನಿ
ನೀನೇ ಕೊಡ್ಬೇಕಂತೆ, ಕೆನ್ನೆ ಕೊಡ್ತಾವನೆ.
ನಾನ್. ಕೊಡ್ಲಾ?
ಹ್ಞೂ, ಕೊಡು, ಫ್ಲೈಂಗ್ ಕಿಸ್ ಕೊಡು. ಹೋಗ್ಲಿ, ಒಂದು ಫ್ಲೈಂಗ್ ಕಿಸ್ ಕೊಡು.
ಅಬ್ಬಬ್ಬಾ.
ಕುಕು ಕುಕು ಚೆನ್ನಾಗಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸರಿ ಬಾಯ್, ಹುಷಾರಾಗಿ ಹೋಗ್ಬಿಡಿ.
ಹ್ಞೂ ಸರಿ, ಹುಷಾರ್, ಬಾಯ್.
ಕೈ ಹುಷಾರು ಅಣ್ಣ, ಗ್ಲಾಸ್ ಎತ್ತ ಹುಷಾರು.
ಹಾಂ ಹಾಂ, ನಂಗೂ ಅಷ್ಟೇ, thank you.
ಖುಷಿ ಆಯ್ತು ಸಿಕ್ಕಿದ್ದು. Thank you.
ಎತ್ಲಾ?
ಬಲ್ಲ. ಹ್ಞೂ ಹ್ಞೂ ಹ್ಞೂ
ಬಾಯ್ ಬಾಯ್.
ಕೈ ಕೈ ಕೈ.
ಇಲ್ಲ ಬಿಡು. ಹ್ಞೂ ಹ್ಞೂ, ಬಾಯ್ ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಹೇಳು.
ಬಾಯ್. ಏ ಬಾಯ್.
ಈಗ ನಾವು ಗಾಂಧಿ ಬಜಾರ್ ಹತ್ರ ಬಂದ್ವಿ. ಇಲ್ಲಿ ಪ್ರಶಾಂತ್ ಹೋಟ್ಲಲ್ಲಿ ಒಂಚೂರು ನಾನ್ ವೆಜ್ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ. ಪಾರ್ಕಿಂಗೇ ಸಿಕ್ಕಿಲ್ಲ, ಸ್ವಲ್ಪ ದೂರದಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದ್ವಿ. ವೀರ್ಗೂ ಕೂಡ ಸ್ವಲ್ಪ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಅವನು ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ. ಆಮೇಲೆ ಅವ್ನ ಪ್ಯಾಂಟು ಚಪ್ಪಲಿ ಎಲ್ಲ ಬಿಚ್ಬಿಟ್ಟೆ, ಹಿಂಸೆ ಆಗ್ತಾ ಇರ್ಬೋದೇನೋ ಅಂದ್ಬಿಟ್ಟು ಡೈಪರಲ್ಲೇ ಅವನ್ನ ಕರ್ಕೊಂಡು ಹೋದ್ವಿ. ಮಕ್ಕಳಲ್ವಾ, ಹೆಂಗಿದ್ರು ನಡೆಯುತ್ತೆ ಅನ್ನೋದು ಒಂದು ಅಷ್ಟೇ, ನಾನೇನು ಹಿಂಗೆ ಇರಬೇಕು ಏನು ಅಂತ ಇಲ್ಲ. ಆ್ಯಂಡ್ ಈ ಸೈಡ್ ಬಂದರೆ ನನಗೆ ಬ್ಯಾಂಗ್ಳೂರು, ಜಯ ಗಾಂಧಿ ಬಜಾರ್, ಜಯನಗರ ಆ ಸೈಡೆಲ್ಲ ನಂಗೆ ಸಖತ್ ಇಷ್ಟ. ಏನೋ ಒಂಥರ ಇದು ನನ್ನ ಪ್ಲೇಸ್ ಅಂತ ಅಂತ ಅನಿಸುತ್ತೆ. ಚಿಕ್ಕ ವಯಸ್ಸಿಂದ ಎಲ್ಲ ಓಡಾಡಿ ಎಲ್ಲ ಮಾಡಿರ್ತೀವಲ್ಲ, ಸೊ ಹಾಗಾಗಿ. ಆ್ಯಂಡ್ ಫೈನಲಿ ನಾವು ವೆಜ್ಜಿಗೆ ಹೋಗೋಣ ಅಂದ್ಕೊಂಡ್ವಿ. ಸಂಡೇ ಆಗಿತ್ತಲ್ವ, ಸೊ ಒಂಚೂರು ನಾನ್ ವೆಜ್ಜೇ ಊಟ ಮಾಡ್ಕೊಳ್ಳೋಣ. ಸುನಿಗೆ ಮುದ್ದೆ, ಆಮೇಲೆ ಚಪಾತಿ, ಆಮೇಲೆ ಬೋಟಿ ಗೊಜ್ಜು ಅದೆಲ್ಲ ತೊಗೊಂಡ್ರು. ನಾವಿಬ್ಬರು ಬಿರಿಯಾನಿ ತೊಗೊಂಡ್ವಿ. ಚೆನ್ನಾಗಿತ್ತು. ಎಷ್ಟೊಂದು ಜನ ಕೂಡ ಇದ್ದರು ಅಲ್ಲಿ. ಆ್ಯಂಡ್ ಅಲ್ಲೂ ಕೂಡ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು, ಖುಷಿ ಅನ್ನಿಸ್ತು. ಆ್ಯಂಡ್ ಫುಡ್ ಕೂಡ ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆಯಾ ಅಭಿ? ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಹೊಟ್ಟೆ ಹತ್ರ ಎತ್ಕೊಳಕ್ಕಾಗಲ್ಲ ತಿನ್ಬಿಟ್ಟು.
ಅಣ್ಣ, ನಿಮ್ಗೆ ಇಲ್ಲಿಂದ ಹಿಂಗೆ ಹತ್ರ ಆಗುತ್ತಾ? ಇಲ್ಲಾಂದ್ರೆ ನಾನು ಹಿಂಗಿಂದ ಹೋಗಂದ್ರೆ ನಾನು ಹಿಂಗೆ ಹೋಗ್ತೀನಿ ನಿಮ್ಗೆ.
ಬಾಯ್ ಬೇಬಿ.
ಹ್ಞೂ,
ಕೀ ಎಲ್ಲ ಏನಕ್ಕೆ?
ಲಾಕ್ ಎತ್ಕೊಂಡು ಹೋಗ್ತಾ ಇದ್ದೀನಿ, ಲಾಕ್ ಹಾಕೊಂಡಿರ್ತೀನಿ.
ಹ್ಞೂ, ಹುಷಾರು, ಹುಷಾರಾಗಿ ಓಡ್ ಬರ್ರಿ.
ಹ್ಞೂ,
ಲೈಟ್ ಹಾಕ್ಸು ಬಾ.
ಏಯ್, ಅದು ಏನಕ್ಕೋ
ಅದಲ್ಲ ಇದು.
ಲಾಕ್ ಮಾಡಿ.
ಹತ್ತದೇ ಇಲ್ಲ.
ನನ್ನ ಗಂಡ ಫಸ್ಟ್ ಟೈಮ್ ನನ್ನ ಬಿಟ್ಬಿಟ್ಟು ಹೋಯ್ತಾ ಇದ್ದಾನೆ ಟೆಂಪಲ್ಗೆ. ಸೇಫಾಗಿ ಹೋಗ್ಬಿಟ್ಟು ಬಾ baby. I miss you. And ನಾವು ಸುನಿಗೆ ಏನಕ್ಕೆ ಈ ಥರ ಅವಾಗವಾಗ ಪೇಯ್ನ್ ಬರ್ತಾ ಇರುತ್ತೆ ಅಂತೆಲ್ಲ ಕೇಳಿದಾಗ ಅವ್ರ ಜಾತಕ ಎಲ್ಲ ನೋಡಿ ಅವ್ರಿಗೆ ಸರ್ಪ ದೋಷ ಇದೆ ಅಂತ ಹೇಳಿದರು. ಸೊ ಅದಕ್ಕೆ ಕಾಳಹಸ್ತಿಗೆ ಹೋಗಿ ಬರಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಸುಬ್ಬ ಮತ್ತು ಸುನಿ ಇಬ್ಬರೂ ಬಸ್ಸಲ್ಲಿ ಕಾಳಹಸ್ತಿಗೆ ಕೂಡ ಹೋಗಿದ್ದರು. ಅವರು ಹೋಗಿ ಟೂ ಡೇಸ್ ನಾನು ಬಿಟ್ಟು ಹೋಗಿದ್ದು ಫಸ್ಟ್ ಟೈಮು. ನಾನು ಹೋಗೋಣ ಅಂದ್ಕೊಂಡೆ, ವೀರು ಹಿಡ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ, ಅವರಿಬ್ಬರೇ ಹೋಗಿ ಬರ್ತೀನಿ ಅಂದರು. ಸೊ ಸರಿ ಅಂದ್ಬಿಟ್ಟು ಅವರಿಬ್ಬರು ಹೋದರು. ಆಮೇಲೆ ನನ್ನ ಬರ್ತಡೇಗೆ ನಾನು ನೇಲ್ಸ್ ಎಲ್ಲ ಮಾಡಿಸ್ಕೊಂಡಿದ್ದೆ. ಅದು ಒಂದಷ್ಟು ಕ್ಲಿಪ್ಪಿಂಗ್ಸ್ ಹಾಗೇ ಇತ್ತು, ನಾನು ಹಾಕೇ ಇರಲಿಲ್ಲ. ನಾನು, ಸ್ನೇಹ, ಸುಪ್ರೀತಾ ಎಲ್ಲ ನೇಲ್ಸ್ ಮಾಡಿಸ್ಕೊಂಡಿದ್ವಿ. ಸೊ ಅದನ್ನು ಇವತ್ತು ತೋರಿಸ್ತೀನಿ. ನನಗೆ ಇವತ್ತು ನೇಲ್ಸ್ ಮಾಡ್ತಾ ಇರೋದು ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪ್ರಿಟಿ ನೇಲ್ ಗ್ಯಾಲರಿ ಅಂತ ಅವ್ರು ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಮಾಡಿದ್ರು, ನಂಗೆ ತುಂಬ ಇಷ್ಟ ಆಯಿತು. ಇಷ್ಟು ನನಗೆ ಮಾಡಿರೋಳಿ ಇವರೇ ಬೆಸ್ಟ್ ಅನಿಸುತ್ತೆ, ಯಾಕಂದರೆ ತುಂಬ ಫ್ರೆಂಡ್ಲಿ ಆ್ಯಂಡ್ ತುಂಬ ಚೆನ್ನಾಗಿತ್ತು ಅವ್ರ ವರ್ಕು. ಒಂದಷ್ಟು ಜನದ ಹತ್ರ ಮಾಡಿಸ್ಕೊಂಡಿದ್ದೀನಿ, ಒಂಥರ ರೂಡ್ ಬಿಹೇವಿಯರ್, ಆಮೇಲೆ ಇನ್ನೂ ಒಂದು ಸ್ವಲ್ಪ ಅವ್ರಿಗೆ ವರ್ಕ್ ಬೇಕು ಅಂತ ಅನಿಸುತ್ತೆ. ಬಟ್ ಈ ಹುಡುಗಿ ತುಂಬ ಚೆನ್ನಾಗಿ ಮಾತಾಡಿಕೊಂಡು ತುಂಬ ಕರೆಕ್ಟ್ ಟೈಮ್ಗೆ ಬಂದು ಆ್ಯಂಡ್ ವರ್ಕ್ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಇವ್ರ ಇನ್ಸ್ಟಾಗ್ರಾಮ್ ಪೇಜು ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಶೇರ್ ಮಾಡಿರ್ತೀನಿ. ನೀವೇನಾದ್ರು ನೇಲ್ಸ್ ಮಾಡಿಸ್ಕೊಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಕೆಲ್ಸಕ್ಕೆ ಹೋಗ್ಕೊಂಡು ಅವರು ವೀಕೆಂಡಲ್ಲಿ ನೇಲ್ಸ್ ಎಲ್ಲ ಮಾಡ್ತಾರೆ. ಸೊ ನಿಮಗೇನಾದರೂ ನೇಲ್ಸ್ ಬೇಕು, ಇಲ್ಲ ಅವ್ರ ಮನೆ ಹತ್ರ ನೀವೇನಾದ್ರು ಇದ್ದರೆ ನೀವೇ ಹೋಗಿ ಮಾಡಿಸ್ಕೊಬೋದು, ಇಲ್ಲಾಂದರೆ ನೀವು ಮನೆಗೆ ಕೂಡ ಕರೆಸ್ಕೊಂಡು ನೇಲ್ಸ್ ಮಾಡಿಸ್ಕೊಬೋದು. ಯಾವ್ದಾದ್ರು ಸ್ಪೆಷಲ್ ಅಕೇಶನ್ಸ್ ಇದೆ ಅಂದರೆ ಈ ಥರ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಗುತ್ತೆ ಆ್ಯಕ್ಚುಲಿ ನೇಲ್ಸು. ಸೊ ಹಾಗಾಗಿ ನಾನು ಮಾಡಿಸ್ಕೊಂಡಾಗ ನೀವು ಕೂಡ ತುಂಬ ಜನ ಕೇಳ್ತಾ ಇರ್ತೀರಾ. ಸೊ ಹಾಗಾಗಿ ನಾನಿವತ್ತು ಡೀಟೇಲ್ಸ್ ಕೊಡ್ತಾಯಿದ್ದೀನಿ. ಫೈನಲಲ್ಲಿ ನಂದು ಆಮೇಲೆ ಸ್ನೇಹಂದು, ಸುಪ್ರೀತಂದೆಲ್ಲ ಯಾವ ಥರ ಬಂತು ನೇಲ್ಸು ಅನ್ನೋದು ಕೂಡ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಮನೇಲಿ ಇದ್ವೆಲ್ಲ ಮಾತಾಡಿಕೊಂಡು ವ್ಲಾಗ್ನ ನಮ್ಮಮ್ಮ ಮಾಡಿದ್ದಾರೆ. ಸೊ ನೋಡಿ. ಆ್ಯಂಡ್ ವೀರು ನ ತೋರಿಸಿ ಅಂತೆಲ್ಲ ತುಂಬ ಜನ ಕೇಳ್ತಾಯಿದ್ರಿ. ಸೊ ಅದನ್ನು ಕೂಡ ತೋರಿಸ್ತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ನಾನು ಅಮ್ಮಂಗೆ ಪ್ರೆಗ್ನೆಂಟ್ ಅಂತ ಮಾಡಿದ ಪ್ರ್ಯಾಂಕ್ನ ತುಂಬ ಜನ ಇಷ್ಟಪಟ್ಟರೆ, ಆಮೇಲೆ ಇನ್ನೂ ಜಾಸ್ತಿ ಸತಾಯಿಸ್ಬೇಕಿತ್ತು ಅಂದರೆ ನನಗೆ ಒಂಥರ ಅನಿಸ್ಬಿಡ್ತು, ಅವ್ರು ಎಲ್ಲಿ ನಂಬಿಡ್ತಾರೋ ಅಂತ. ನೆಕ್ಸ್ಟ್ ಟೈಮ್ ಇನ್ನೂ ಯಾವ್ದಾದ್ರು ಪ್ರ್ಯಾಂಕ್ನ ಪ್ಲ್ಯಾನ್ ಮಾಡೋಣ. ನಿಮಗೆ ಯಾವ್ದಾದ್ರು ಪ್ರ್ಯಾಂಕ್ ಐಡಿಯಾಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಶೇರ್ ಮಾಡಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಹೇಳಿ. ನಾನು ಯಾವುದಾದ್ರೂ ಒಂದು ಒಳ್ಳೆ ಪ್ರ್ಯಾಂಕ್ನ ಮುಂದೆ ಮಾಡ್ತೀನಿ. ನಮ್ಮಮ್ಮ ಅಷ್ಟು ಈಸಿಯಾಗೇ ನಂಬಲ್ಲ, ಪ್ರೆಗ್ನೆಂಟ್ ಅಂದಿದ ತಕ್ಷಣ ನಂಬಿಟ್ಟಿದ್ದಾರೆ, ಓ ಇರ್ಬೋದೇನೋ, ಒಂದು ರೌಂಡ್ ಬೇರೆ ದಪ್ಪ ಆಗಿದೆ, ಅದಕ್ಕೆ ಅವ್ರಿಗೆ ಸ್ವಲ್ಪ ಡೌಟ್ ಬಂದು ನಂಬಿಟ್ಟಿದ್ದಾರೆ ಅಷ್ಟೇ. ಸೊ ಮಾಡೋಣ, ಒಳ್ಳೊಳ್ಳೆ ಪ್ರ್ಯಾಂಕ್ನ ಮಾಡೋಣ.
ಮನ್ಗಿಸ್ತೀನಿ ಬಿಡ ಮಧ್ಯಾಹ್ನ ಊಟ ಮಾಡೋದ್ಮೇಲೆ.
ಬೇಡ, ನಾನು ಮಂಗಿಸ್ತೀನಿ. ಬಿಡ ಅದನ್ನ, ಬಿಡ ಅದನ್ನ, ಬಿಡ ಅದನ್ನ.
ಏನು ಮಾಡಿಸ್ಕೊತಾ ಇದ್ದೀ?
ಇವಾಗಲೇ ಮಾಡಿಸ್ಕೊಟ್ರೆ ನನ್ನ ಬರ್ತಡೇಗೂ ಆಗೋಗುತ್ತೆ.
ಮನ್ಕೋ
ಇನ್ನೇನು ಒಂಬತ್ತು ದಿನ ಅದೇ. ಒಂಬತ್ತು ಎಷ್ಟನೇ ತಾರೀಕು?
ಮನ್ಕೋ.
ಹೇಳು ನೋಡೋಣ, ಆಯ್ತು ಈಗ ಹೇಳು. ನಿನ್ನ ಮದರ್ ತಾನೇ, ನನ್ನ ಬರ್ತಡೇ ಯಾವಾಗ ಅಂತ ಹೇಳು.
ಇಪ್ಪತ್ತನೇ ತಾರೀಕು. ಇಪ್ಪತ್ತನೇ ತಾರೀಕು ರಾಜು, ಇಪ್ಪತ್ತ್ಮೂರು.
ಇಪ್ಪತ್ತನೇ ತಾರೀಕು. ಇಲ್ಲ ಇಲ್ಲ, ಇಪ್ಪತ್ತೇ.
ಇಲ್ಲ,
ಸ್ವಾತಿ, ಏನು ಗೊತ್ತಾ ಸ್ವಾತಿ, ಈ ಕೊರೋನಾ ಬಂದ್ಮೇಲೆ ಎಲ್ಲ ಮರ್ತಿ ಮರ್ತಿ
ಅಪ್ಪಾ ಡೋ ಡೋ ನೆಕ್ಸ್ಟ್ ಲೆವೆಲ್ ಡೋ.
ಜ್ಞಾಪನ ಶಕ್ತಿನೇ ಇಲ್ಲ.
ಅಯ್ಯೋ ತಿನ್ನೋದೆಲ್ಲ ನೆನ್ಪಿರುತ್ತಾ ಟೈಮ್ ಟೈಮ್ಗೆ?
ಕೋವಿಡ್ ಬಂದು ಅದೆಲ್ಲ ಹೊಟ್ಟೆ ಹಸಿವು ಆಗುತ್ತೆ, ಗೊತ್ತಾಗುತ್ತೆ.
ಮನ್ಕೋ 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 ಮನ್ಕೋ, ಇನ್ನೂ ನಿದ್ದೆ ಇಲ್ಲ, ಮನ್ಕೋ.
ಕೋವಿಡ್ ಬಂದ್ಮೇಲೆ ಹಿಂಗೆ ಆಗ್ಬಿಟ್ಟದೆ. ಆಮೇಲೆ ಅದೇನೋ ಬೇರೆ ಮಾ ತಗೊಂಡ್ವಲ್ಲ ಅದಕ್ಕೆ ಕೋವಿಡ್ದು.
ಎಲ್ಲ ಏನಂತಾರೆ ಗೊತ್ತಾ ಇದಕ್ಕೆ, ಕಳ್ಳುಗೊಂದು ಪಿಳ್ಳೆನವ ಅಂತಾರೆ.
ಏನಿಲ್ಲ ಸ್ವಾತಿ, ಸ್ವಾ ಪ್ರಾಮಿಸು ಎಲ್ಲ ಎಷ್ಟೊಂದೆಲ್ಲ ಮರ್ತೇ
ಏಯ್ ಮನ್ಕೋಲೆ,
ಎಲ್ಲದಕ್ಕೂ ಕೋವಿಡ್ ಒಂದು ಎಳ್ದ್ಬಿಡ್ತಾರೆ ಜನರು.
ಹೋಗಿದ್ದೀನಿ. ಏನಿಲ್ಲ, ನನಗೆ ಒಂದ್ಸಲ ಅದು ಬಂದಮೇಲೆ ಹಿಂಗೆಲ್ಲ ಆಗಿತ್ತು ಸ್ವಾತಿ,
ಮನ್ಕೋ.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತಾರು
ಕೋವಿಡ್ ಬಂದ್ಮೇಲೆ. ಇಪ್ಪತ್ತು ಅವನು ಅಲ್ವಾ?
ಅಲ್ಲಿರ್ಬೇಕು, ಮನ್ಕೋ
ಹಾಂ, ಹಂಗೆ ಅಷ್ಟೇ.
ಆಯ್ತು. ಇವಾಗ ಇನ್ನೊಂದು ಕ್ವಶನ್, ವೀರು ಬರ್ತಡೆ ಯಾವಾಗ?
ಮನ್ಕೋ ಮನ್ಕೋ ಮನ್ಕೋ.
ಫೆಬ್ರವರಿ
ಫೆಬ್ರವರಿ. ಹ್ಞೂ ಹೇಳು, ಡೇಟ್ ಹೇಳು.
ಇಪ್ಪತ್ತನೇ ತಾರೀಕ ರಾಜ ಅವನು. ಆ ಇಪ್ಪತ್ತ್ಮೂರು, ಇಪ್ಪತ್ತಾ
ಆ
ಬರ್ತಾರೆ.
ಇಪ್ಪತ್ತೆರಡು. ಜಸ್ಟ್ ಎರಡೆರಡು ದಿನ ಹೆಚ್ಚು ಕಮ್ಮಿ ಕಣೆ.
ಅಯ್ಯ, ಮನೇಲಿರೋ ನಾಲ್ಕು ಜನದ ಬರ್ತಡೆ ನೆನ್ಪಿಟ್ಕೊಳಕ್ಕಾಗಿಲ್ಲ ಅಂದ್ಮೇಲೆ ವೇಸ್ಟ್ ಹೋಗು.
ಅದೇ ಏನು ಮಾಡೋಕ್ಕಾಗಲ್ಲ.
ಏಳು
ಆ ಸ್ನೇಹದ ಗೊತ್ತಾ ನನಗೆ, ನಮ್ಮ ಮನೇಲಿ ಮಾಡಿದ್ಮೇಲೆ ಗ್ಯಾಪ್ನ ಬರುತ್ತೆ.
ಆಂಟಿ ಇವ್ರದ್ದೇ ಗೊತ್ತಿಲ್ಲ.
ಆ ಇವ್ರದ್ದೇ ಗೊತ್ತಿಲ್ಲ, ಗೊತ್ತಿಲ್ಲ.
ನನ್ ನಂದೇ ಮಗಳದೇ ಗೊತ್ತಿಲ್ಲ.
ಹೇಳೀಗ ನೀನು ಹೇಳು. ನನಗೆ ಹೇಳ್ದೆ ಅಲ್ವಾ, ನೀನು ಅಷ್ಟು ಚೆನ್ನಾಗಿ ಲವ್ ಮಾಡ್ತೀಯಲ್ಲ, ನೀನು ಹೇಳ.
September twenty nine.
ಹೌದಾ ಸ್ನೇಹ?
ಇಲ್ಲ ಅಂದಿದ್ರೆ ಜ್ವರ ಬಿಟ್ಬಿಡ್ತಾಳೆ ಅಂತ ಭಯ.
ಗ್ಯಾಪ್ನ ಇರುತ್ತೆ ಅದೆಲ್ಲ.
First birthday ನಾನು ವಿಷಯ ಮಾಡಿರಲಿಲ್ಲ,
ಮಾಡೇ ಇರ್ಲಿಲ್ಲ.
ಆ
ನಾನು ವೆಯ್ಟ್ ಮಾಡ್ತಾ ಇದ್ದೆ ವಿಶ್ ಮಾಡ್ತಾರಂತ, ಮಾಡೇ ಇಲ್ಲ.
ಆಮೇಲೆ
ನೀನ್ ರಿವೆಂಜ್ ತಗೊಂಡು ಈ ಸತಿ ವಿಶ್ ಮಾಡಿಲ್ಲ ಅಂದ್ರೆ ಆಗೋಗಿರೋದಾ?
ಯಾರು ಮಾಡಲೇ ಇಲ್ಲ.
ಮಾಡಿ ಇರ್ತೀಯ? ಸ್ನೇಹ ಮಾಡ್ಬಿಟ್ಟಿರ್ತಾಳೆ ಹನ್ನೆರಡು ಗಂಟೆಗೆ
ಕಾಲ್ ಮಾಡಿದ್ದೆ.
ಮಾಡ್ಕೊತಾರೆ.
ನೋಡಿಲ್ವೇನಾ?
ನೋಡವ್ರೆ.
ತೋರ್ಸು ವೀರು ಬಾಯ್ಲೆ.
ವೀರುಗೆ ನಾವು ಕೊಡ್ತಾ ಇದೆ ಹಂಗೆ ಅಂತಾರೆ. ವೀರು ಇಳಿ.
ಏನೇ?
ಉಲ್ಟಾ ತಸ.
ಏ, ಸೀದಾ ಅದೇ ಕಣೆ.
ಸುಬಾ, ಯಾವ್ದಿಂದೆ? ಯಾವ್ದಿಂದೆ?
ಮುಂದೆ ಇದು, ಹಿಂದೆ ಹಿಂಗೆ.
ಹೌದಾ?
ಹಾ.
ವೀರು, ವೀರು.
ಆದ್ರೂ ಮಟನ್ ಕೈ ಸರಕ್ಕಂತ ಓಡುತ್ತಲ್ಲ. ನನ್ನ ರೂಮ್ ಎಲ್ಲ ಚೆಕ್ ಮಾಡ್ತಲ್ಲ, ಹೆಂಗ ಮಾಡಮ್ಮ?
ವೀರು ಮಾಡು, ತೆಂಗೆ ತೆಂಗೆ ಮಾಡು.
ಅಲ್ಲಿ ಮಾಡು ಫಸ್ಟ್ ರೂಮಲ್ಲಿ ಬರು.
ವೀರು, ತೆಂಗ ತೆಂಗ ಮಾಡು.
ತೆಂಗೆ ತೆಂಗೆ.
ಮಾಡು ಮಾಡು.
ತೆಂಗೆ.
ಅಲ್ಲಿ ಮಾಡು ಫಸ್ಟ್. ಇಲ್ಲಿ ವೀರು, ಏಯ್.
ಇಲ್ಲಿ ಊದು ಊದು ರಾಜು.
ಇಲ್ಲಿ ತಿರ್ಗಲ್ಲಿ.
ಇಲ್ಲಿ ಇಸ್ಕೋ, ಬೆಲೂನ್ ಇಸ್ಕೋ.
ಅದಾಕಪ್ಪ ಫೋನಲ್ಲಿ ಆ ಸಾಂಗ್ ಹಾಕು, ಮಾಡ್ತಾನೆ. ಕೊಡಿಲ್ಲ, ನಾನು ಹಾಕ್ತೀನಿ.
ಇಲ್ಲಿ ವೀರು.
ಕುಡೀಲಿ ಫೋನ್.
ತೆಂಗೆ ತೆಂಗೆ ಅಂತ ಹಾಕ.
ಇಲ್ಲಿ ವೀರು, ಇಲ್ಲಿ ಇಸ್ಕೋ ಬೆಲೂನು.
I.
ಆ ಬಾಕ್ಲಾಕ್ ಬಿಡು ರೂಮ್ದು.
ಅಲ್ಲಿ ಬೆಲೂನ್.
ರೂಮ್ ಬಾಕ್ಲಾಕ್.
ಕೊಡು ಕೊಡು, ಗಂಟೆ ಕೊಡ, ಹಂಗೆ ಕೊಟ್ಕೊಡು. ಆಮೇಲೆ ಬಿಟ್ಬಿಟ್ಟು ತೆಂಗೆ ತೆಂಗೆ ಆಡ್ತಾನೆ ಅವ್ನು. ಆ, ತೆಂಗೆ ತೆಂಗೆ.
ತೆಂಗ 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 ತೆಂಗ.
ಡ್ಯಾನ್ಸ್ ಆಡ್ತಾನೆ. ಅಲ್ಲಿ ಹೋಗ್ಬೇಕಂತೆ.
ಅಲ್ಲಿ ಬೇಡ, ಅಲ್ಲಿ ರೂಮ್ ಬಾಕ್ಲಾಕಿದ್ದೆ ಬಾ ವೀರ್ ಬಾ.
ಏನೇ ತಾತ ನೋಡು, ಏನ್ ಮಾಡ್ತಾ ಇದೆ? ಹೆಲ್ಮೆಟ್ ಹಾಕೋ ಕೂತಿದ್ಯವ ನೀನು? ಯಾರ್ದು ಅದು ಹೆಲ್ಮೆಟ್ಟು? ತಾತ ಹೇಳವ, ತಾತ ಏನು ಹೇಳವ, ತಾತ ಹೇಳು, ತಾತ
ತಾತ ಮುಗಿಲ್ಲ.
ಎಲ್ಲದು ತಾತನ ಮಗು? ತಾತ ತಾತ. ಅಯ್ಯೋ, ಹೆಲ್ಮೆಟ್ ಸಿಕ್ಬಿಟ್ಟದೆ ಪ್ರಾಣ, ಅದು ಬಿಡಲ್ಲ.
ಟಾಪ್ ಕೋಟ್, ಶೈನಿಂಗ್ ಕೋಟ್ ಏನು ಹಚ್ತೀವಿ ಲಾಸ್ಟ್ ಕೋಟ್ವರೆಗೂ ಅಂಟ್ತಾನೆ ಇದೆ. ಸೊ ಮೇಯ್ನಾಗಿ ನೇಲ್ ಆರ್ಟಲ್ಲಿ ಲಾಸ್ಟ್ ಕೋಟ್ ಏನು ಶೈನಿಂಗ್ ಕೋಟ್ ಹಚ್ತೀವಲ್ಲ ನಾವು, ಅದು.
ಆ್ಯಂಡ್ ನೋಡಿದ್ರಲ್ಲ, ಎಲ್ಲರ ನೇಲ್ಸ್ ಕೂಡ ಆಯಿತು. ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾರೋ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ನೇಹ ಫಸ್ಟ್ ಟೈಮ್ ಮಾಡಿಸ್ಕೊಂಡಿದ್ದು, ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ಸಿಂಪಲಾಗಿ ಮಾಡಿಸ್ಕೊಂಡಿದ್ದೆ. ಆ್ಯಂಡ್ ಕಾಲು ಕೂಡ ಮಾಡಿಸ್ಕೊಂಡಿದ್ರು, ಸಖತ್ತಾಗಿ ಕಾಣಿಸ್ತಾ ಇತ್ತು. ಹೇಗಿದೆ ಅಂತ ಹೇಳಿ. ಆ್ಯಂಡ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೂ ಏನಾದ್ರು ನೇಲ್ಸ್ ಬೇಕು ಅಂದರೆ ನಿಮಗೆ ಚೆನ್ನಾಗೇ ಮಾಡಿಕೊಡ್ತಾರೆ ಅಕ್ರಲಿಕ್ ನೇಲ್ಸ್ ಎಲ್ಲ. ಆ್ಯಂಡ್ ನೇಲ್ ಆರ್ಟ್ ಎಲ್ಲ ನೀವು ಮಾಡಿಸ್ಕೊಬೋದು. ಆ್ಯಂಡ್ ತುಂಬ ಪೇಷನ್ಸಾಗಿ ಎಷ್ಟೊತ್ತು ಕೂತ್ಕೊಂಡು ಪಾಪ ಬೆಳಗ್ಗೆ ಬಂದು ಸಂಜೆವರೆಗೂ ನೇಲ್ ಆರ್ಟ್ ಮೂರು ಜನಕ್ಕೂ ಮಾಡಿಕೊಟ್ರು. ನಮ್ಮ ಮೂರು ಜನಕ್ಕೂ ಇಷ್ಟ ಆಯಿತು. ಆ್ಯಂಡ್ ಅಷ್ಟೇ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರಲಾ, bye, lots of love, thanks for watching.